Kartika ಮಾಸದ ಜಪಯಜ್ಞಕ್ಕೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ದಿನ 3ರ ಜಪ ಓಂ ಶ್ರೀ ನೀಲಕಂಠಾಯ ನಮಃ, ಓಂ ಶ್ರೀ ನೀಲಕಂಠಾಯ ನಮಃ, ಓಂ ಶ್ರೀ ನೀಲಕಂಠಾಯ ನಮಃ. ನಾವು ಅದ್ರ ಜೊತೆಯಲ್ಲಿ ಕಾರ್ತಿಕ ಮಾಸದಲ್ಲಿ ಜಪಗಳು ಅಂದರೆ ಆಯಾ ದಿನದ ಜಪಗಳು ಯಾವ್ಯಾವ್ದು ಮಾಡಬೇಕು ಅಂತ ತಿಳ್ಕೊಳ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಕಾರ್ತಿಕ ಮಾಸದ ವಿಷಯಗಳು, ಮಹತ್ವಗಳು, ವಿಷಯಗಳು, ವಿಚಾರಗಳು ಎಲ್ಲವನ್ನ ತಿಳ್ಕೊಳ್ತಾ ಇದ್ದೀವಿ. ಈ ದಿನದ ವಿಷಯ, ವರ್ಷದ 12 ತಿಂಗಳಲ್ಲಿ ಸೂರ್ಯ ತುಲಾ ರಾಶಿಯನ್ನು ಪ್ರವೇಶ ಮಾಡಿದಾಗ ಕಾರ್ತಿಕ ಮಾಸ ಆರಂಭ ಆಗುತ್ತೆ. ಇದು ಬಹಳ ಪುಣ್ಯಪ್ರದವಾದ ಮಾಸ ಅಂತ ಹೇಳಲಾಗುತ್ತೆ. ಆಷಾಢ, ಕಾರ್ತಿಕ, ಮಾಘ, ವೈಶಾಖ ಈ ಮಾಸಗಳು ಭಗವಂತನ ಪೂಜೆ, ನದಿ ಸ್ನಾನ, ಪುಣ್ಯ ಕಥಾಶ್ರವಣಕ್ಕೆ ಬಹಳ ಪ್ರಶಸ್ತವಾದುದು. ಕಾರ್ತಿಕ ಮಾಸದ ಪ್ರತಿದಿನ ನದಿ, ಕೆರೆ, ಕೊಳ, ಬಾವಿಗಳಲ್ಲಿ ಸ್ನಾನ ಮಾಡಿದ್ರೆ ಅನಂತ ಪುಣ್ಯಗಳು ಸಿಗತ್ತೆ, ದೇಹಾರೋಗ್ಯ ಚೆನ್ನಾಗಿರುತ್ತೆ, ಭಗವಂತನ ಕೃಪೆ ದೊರಕೋದ್ರಲ್ಲಿ ಸಂಶಯನೇ ಇಲ್ಲ ಅಂತ ಹೇಳಲಾಗತ್ತೆ. ಎಲ್ರಿಗೂ ಈ ಅವಕಾಶ ಆಗೋದಿಲ್ಲ ಅಲ್ವಾ? ಈ ರೀತಿ ಅವಕಾಶ ಇಲ್ಲದೆ ಇರುವವರು, ವೃದ್ಧರು, ಈ ರೀತಿ ಇರೋರು ಮನೆಯಲ್ಲಿ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ನದಿ ದೇವತೆಗಳನ್ನು ಶ್ರದ್ಧಾ ಭಕ್ತಿಗಳಿಂದ ಸ್ಮರಿಸ್ಕೊಂಡು ಸ್ನಾನ ಮಾಡಿದ್ರೆ ಸಾಕು, ಅವ್ರಿಗೂ ಸುಲಭವಾಗಿ ಕಾರ್ತೀಕ ಮಾಸದ ಸ್ನಾನದ ಪುಣ್ಯ ಸಿಗತ್ತೆ. ಕಾರ್ತಿಕ ಮಾಸ ವ್ರತಾಚರಣೆಯನ್ನು ವೈಷ್ಣವ ಸಂಪ್ರದಾಯದವರು ವಿಷ್ಣು ಪೂಜೆ, ಶಿವ ಸಂಪ್ರದಾಯವರು ಶಿವ ಪೂಜೆ ಈ ರೀತಿಯಾಗಿ ಆಚರಣೆ ಮಾಡ್ತಾರೆ. ಇದು ಬಿಟ್ಟು ದೀಪದಾನ, ದೀಪಾರಾಧನೆ, ಏಕಾದಶಿ ಉಪವಾಸ, ಉತ್ಥಾನ ದ್ವಾದಶಿ, ತುಳಸಿ ದಾಮೋದರ ವಿವಾಹ ಈ ರೀತಿ ಪೂಜೆಗಳನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಯಥಾಶಕ್ತಿ ಆಚರಿಸಿದ್ರೆ ಪುಣ್ಯ ಲಾಭ ಸಿಗತ್ತೆ ಅಂತ ಹೇಳಲಾಗತ್ತೆ. ಯಾವಾಗಲೂ ಅಷ್ಟೇ ಬೆಳಕು ಅನ್ನೋದು ಜಗತ್ತಿಗೆ ಅಗತ್ಯವಾದುದು. ಅದಕ್ಕೋಸ್ಕರನೇ ದೀಪಾರಾಧನೆ, ದೀಪದಾನ ಕಾರ್ತಿಕ ಮಾಸದಲ್ಲಿ ಮಾಡಬೇಕು ಅಂತ ಹೇಳಲಾಗಿದೆ. ಮತ್ತು ಕಾರ್ತಿಕ ಮಾಸದಲ್ಲಿ ದಾನ ಮಾಡಿದ್ರೆ ಒಳ್ಳೆಯದು ಅಂತ ಕೂಡ ಹೇಳ್ತಾರೆ. ದಾನ ಅಂದರೆ ಏನು ಅಂದರೆ ನಮ್ಮಲ್ಲಿರುವುದನ್ನು ಶ್ರೀಹರಿ ಸ್ಮರಣ ಪ್ರಾರ್ಥನೆ ಮಾಡಿಕೊಂಡು ಇತರರಿಗೆ ಹಂಚುವುದೇ ದಾನ ಅಂತ. ಇದು ನಮ್ಮ ಮಾನವೀಯ ಜನಾಂಗದ ಒಗ್ಗಟ್ಟನ್ನು ಸಂಕೇತಿಸುತ್ತೆ. ದಾನವನ್ನು ಯಾವಾಗಲೂ ಸತ್ಪಾತ್ರರಿಗೆ ಮಾಡಬೇಕು. ಅಂದರೆ ಯೋಗ್ಯರಿಗೆ ನೀಡಿದ ದಾನ ಅನಂತ ಪುಣ್ಯಪ್ರದವಾಗಿರುತ್ತೆ ಅಂತ ಹೇಳಲಾಗತ್ತೆ. ಹೀಗೆ ಕಾರ್ತಿಕ ಮಾಸದ ಪ್ರತಿ ದಿನ ಕೂಡ ಒಂದು ಪರ್ವಕಾಲಕ್ಕೆ ಸಮಾನವಾದುದು ಅಂತ ಹೇಳಲಾಗತ್ತೆ.
ಪ್ರಾತಃ ಕಾಲದ ಸ್ನಾನ, ಪೂಜೆ, ಸಂಜೆ ದೀಪಾರಾಧನೆ, ಏಕಾದಶಿ ಆಚರಣೆ, ದಶಮಿ, ತದಿಗೆ, ಹುಣ್ಣಿಮೆ, ಅಮಾವಾಸ್ಯೆ ಈ ದಿನ ಯಥಾಶಕ್ತಿ ದಾನ ಮಾಡಿದ್ರೆ ಇವುಗಳಿಂದ ಪೂರ್ಣ ಫಲ ಸಿಗತ್ತೆ ಅಂತ ಕೂಡ ಹೇಳಲಾಗತ್ತೆ. ಈ ರೀತಿಯಾಗಿ ಕಾರ್ತಿಕ ಮಾಸದ ಒಂದು ವಿಷಯಗಳು, ವಿಚಾರಗಳು ಹೇಳ್ತಾ ಹೋಗ್ಬಿಟ್ರೆ ಎಷ್ಟು ಮಹತ್ವವಾದುದು ಅಂದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಈ ಶುಕ್ಲ ಪಕ್ಷದ ಪಾಡ್ಯದಂದು ಆರಂಭವಾಗುವ ಈ ಕಾರ್ತಿಕ ಮಾಸ ಶಿವ ಮತ್ತು ವಿಷ್ಣುವನ್ನು ಪೂಜಿಸೋದು ಈಗಾಗಲೇ ಹೇಳಿದ್ದೀನಿ. ಇದ್ರ ಜೊತೆಯಲ್ಲಿ ಕಠಿಣ ಆಚರಣೆಗಳನ್ನು ಕೂಡ ಮಾಡ್ತಾರೆ. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪ್ರತಿದಿನ ತಣ್ಣೀರಿನ ಸ್ನಾನ ಮಾಡ್ತಾರೆ, ಉಪವಾಸ ಮಾಡ್ತಾರೆ, ಸಾಲಿಗ್ರಾಮ ಪೂಜೆ ಮಾಡ್ತಾರೆ. ಈ ರೀತಿ ಕೂಡ ಕಠಿಣ ಆಚರಣೆಗಳು ಕೂಡ ಮಾಡೋದು ಇದೆ. ಇವೆಲ್ಲ ಆಗದೇ ಇರೋರು ಏನು ಮಾಡ್ಬೋದು ಅಂದರೆ, ಪ್ರತಿ ಕಾರ್ತಿಕ ಸೋಮವಾರ ಶಿವಪೂಜೆ ಮಾಡೋದು, ಶಿವನ ದೇವಸ್ಥಾನದಲ್ಲಿ ದೀಪಾರಾಧನೆ ಮಾಡೋದು, ಮತ್ತು ಹಸುವಿನ ಹಾಲಿನಿಂದ ತಯಾರಿಸಿದ ಶುದ್ಧ ತುಪ್ಪದ ದೀಪ 2 ಹೊತ್ತು ಬೆಳಗೋದ್ರಿಂದ ಕೂಡ ಆರೋಗ್ಯ, ಸಂಪತ್ತು, ಸಮೃದ್ಧಿ ನೆಲೆಸತ್ತೆ ಅಂತ ಹೇಳಲಾಗತ್ತೆ. ಈ ಪುರಾಣದಲ್ಲಿ ಹೇಳ್ತಾರೆ, ಕಾರ್ತಿಕ ಪುರಾಣದಲ್ಲಿ ಕಾರ್ತಿಕ ಮಾಸದಲ್ಲಿ ಈ ಯಾವುದೇ ವ್ರತವನ್ನು ಮಾಡಿದ್ರೆ ಹಿಂದಿನ ಜನ್ಮದಲ್ಲಿ ಮಾಡಿದ ಎಲ್ಲ ಪಾಪ ಕರ್ಮಗಳು ನಿವಾರಣೆಯಾಗತ್ತೆ ಅಂತ ಹೇಳಲಾಗತ್ತೆ. ಈ ರೀತಿ ಕಾರ್ತಿಕ ಮಾಸದ ಮಹಿಮೆ ವಿಷಯಗಳನ್ನು, ವಿಚಾರಣೆಗಳನ್ನ ಪ್ರತಿದಿನ ತಿಳ್ಕೊಳ್ತಾ ಹೋಗೋಣಂತೆ. ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು.